ಇಂಜಿನಿಯರ್ ಕೆಲಸ ಒಳ್ಳೆ ವೇತನ, ಆದ್ರೆ ತನ್ನದೇ ಸ್ವಂತ ಕೆಲಸ ಇರಬೇಕು ಅನ್ನೋ ಹಂಬಲ. ಕೃಷಿಯ ಬಗ್ಗೆ ಅಪಾರ ಒಲವು ಹೊಂದಿದ್ದ ಈ ರೈತ ಬೆಳೆದಿದ್ದು ವಿದೇಶಿ ಹಣ್ಣು. ಸದ್ಯ ಇದರಿಂದ ಹೆಚ್ಚು ಆದಾಯ ಗಳಿಸುತ್ತಿದ್ದಾರೆ. ಹಾಗಾದ್ರೆ ಈ ರೈತ ಬೆಳೆದ ಹಣ್ಣು ಯಾವುದು ಅಂತ ತೋರಿಸ್ತೀವಿ, ಈ ಸ್ಟೋರಿ ನೋಡಿ.
ಇಂಜಿನಿಯರಿಂಗ್ ಕೆಲಸ ಒಳ್ಳೆಯ ವೇತನ, ಆದ್ರೆ ತನ್ನದೇ ಸ್ವಂತ ಕೆಲಸ ಇರಬೇಕು ಅನ್ನೋ ಹಂಬಲ. ಕೃಷಿಯ ಬಗ್ಗೆ ಅಪಾರ ಒಲವು ಹೊಂದಿದ್ದ ಮಂಗಳೂರಿನ ಚೇತನ್ ಶೆಟ್ಟಿ ಇದೀಗ ಎಲ್ಲ ಯುವ ರೈತರಿಗೆ ಮಾದರಿ. ಹೌದು, ಇವರು ಕ್ಲಿಯರ್ ಎಡ್ಜ್ ಫಿಲ್ಟರೇಷನ್ನ ದಕ್ಷಿಣ ಭಾರತದ ಸೇಲ್ಸ್ ಡಿಪಾರ್ಟ್ಮೆಂಟ್ಗೆ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುತ್ತಿದ್ರು. ಮೊದಲಿನಿಂದಲೂ ಕೃಷಿಯ ಬಗ್ಗೆ ಅಪಾರ ಒಲವು ಹೊಂದಿದ್ದ ಚೇತನ್ ಶೆಟ್ಟಿ ಕೆಲಸದ ನಿಮಿತ್ತ ಬೆಂಗಳೂರಿನಲ್ಲಿದ್ರು. ಮನೆಯಲ್ಲಿರುವಾಗಲೇ ಮನೆಯ ಹಿತ್ತಲಿನಲ್ಲಿ ಅಣಬೆಗಳ ಕೃಷಿ ಮಾಡುತ್ತಿದ್ರು. ಎರಡು ಸಾವಿರದ ಒಂಬತ್ತರಲ್ಲಿ ಮಲ್ನಾಡ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪೂರ್ಣಗೊಳಿಸಿದ ಚೇತನ್ ತಮ್ಮ ವೃತ್ತಿಗಿಂತಲೂ ತಮ್ಮ ಪ್ರವೃತ್ತಿಗೆ ಹೆಚ್ಚು ಆದ್ಯತೆ ನೀಡುತ್ತಿದ್ರು. ಇಂಜಿನಿಯರಿಂಗ್ ಕೆಲಸ ಬಿಟ್ಟು ಕೃಷಿ ಮಾಡಿ ಸಕ್ಸಸ್. ತಮ್ಮದೇ ಜಮೀನಿನಲ್ಲಿ ಅಣಬೆ ಕೃಷಿಗೆ ತೊಡಗಿಸಿಕೊಂಡ ಚೇತನ್ ಕೃಷಿಯಿಂದ ಉತ್ತಮ ಉತ್ಪಾದನೆ ಕಂಡುಕೊಂಡ್ರು. ಈ ನಡುವೆ ಪೂರ್ಣ ಸಮಯದ ಕೃಷಿಕರಾಗಲು ತಮ್ಮ ಉದ್ಯೋಗ ತೊರೆಯುವ ಆಲೋಚನೆಯನ್ನು ಚೇತನ್ ಮಾಡಿದ್ದರು. ಆದ್ರೆ ತಮ್ಮ ನಿರ್ಧಾರವನ್ನ ಮನೆಯವರೊಂದಿಗೆ ಹಂಚಿಕೊಂಡಿರಲಿಲ್ಲ. ಆದಾಗ್ಯೂ ಊರಿಗೆ ಬಂದಾಗ್ಲೆಲ್ಲ ತಂದೆಗೆ ಸಹಾಯ ಮಾಡುತ್ತಿದ್ರು. ಉದ್ಯೋಗದಲ್ಲಿದ್ದುಕೊಂಡೇ ಊರಿಗೆ ಬಂದ ಸಮಯದಲ್ಲಿ ಚೇತನ್ ಕೃಷಿ ಕೆಲಸದಲ್ಲಿ ತೊಡಗಿಸಿಕೊಂಡ್ರು. ಎರಡು ಸಾವಿರದ ಹದಿನೈದರಲ್ಲಿ ಚೇತನ್ ಒಂದು ಸಾವಿರದ ಐನೂರು ಕಾಳು ಮೆಣಸಿನ ಬಳ್ಳಿಗಳನ್ನ ನೆಟ್ಟರು ಮತ್ತು ಎರಡು ಸಾವಿರದ ಹದಿನಾರರಲ್ಲಿ ಅರಿಶಿನ ಕೃಷಿಯ ಪ್ರಯೋಗವನ್ನ ಮಾಡಿದ್ರು. ನಾಲ್ಕು ಎಕರೆ ಭೂಮಿಯಲ್ಲಿ ನೂರ ಅರವತ್ತೈದು ಕೆಜಿ ಸಾವಯವ ಅರಿಶಿನ ಬೆಳೆದು ತಾಜಾ ಮಾರಾಟ ಮಾಡುವ ಬದಲಿಗೆ ಸಂಸ್ಕರಿಸಿ ಪ್ರತಿ ಕೆಜಿಗೆ ನಾನೂರ ಐವತ್ತು ರೂಪಾಯಿಗೆ ಪುಡಿ ಮಾಡಿ ಮಾರಾಟ ಮಾಡುತ್ತಿದ್ದರು ಎನ್ನಲಾಗಿದೆ. ಕೃಷಿ ಕೆಲಸಕ್ಕೆ ಮನೆಯವರ ನಿರಾಕರಣೆ. ಇನ್ನು ಎರಡು ಸಾವಿರದ ಹದಿನೇಳರಲ್ಲಿ ಉದ್ಯೋಗ ತೊರೆದು ಪೂರ್ಣ ಸಮಯ ಕೃಷಿಕರಾಗುವ ಗಟ್ಟಿ ನಿರ್ಧಾರವನ್ನ ಚೇತನ್ ಮಾಡಿದ್ರು. ಅವರ ಕುಟುಂಬ ಚೇತನ್ ನಿರ್ಧಾರವನ್ನ ವಿರೋಧಿಸಿತ್ತು. ಆದ್ರೆ ತಮ್ಮ ನಿರ್ಧಾರದಲ್ಲಿ ಅಚಲರಾಗಿದ್ರು. ತಮ್ಮ ಆಸೆಯನ್ನ ಪೂರೈಸಿಕೊಳ್ಳಲು ಈ ನಿರ್ಧಾರವನ್ನ ಪೋಷಕರು ಒಪ್ಪಿಕೊಳ್ಳಲು ಕೆಲವು ವರ್ಷಗಳು ಬೇಕಾಯಿತು ಎಂದು ಚೇತನ್ ಹೇಳಿದ್ರು. ಪೂರ್ಣ ಸಮಯದ ಕೃಷಿಕನಾದ ಚೇತನ್. ಉದ್ಯೋಗ ತೊರೆದ ಚೇತನ್ ಹೆಚ್ಚು ಜಮೀನು ಖರೀದಿಸಿ ನಾಲ್ಕು ಎಕರೆಗಳಲ್ಲಿ ಹಣ್ಣಿನ ಮರಗಳನ್ನ ನೆಟ್ರು. ಐನೂರು ರಂಬೂಟಾನ್, ಐವತ್ತು ಮ್ಯಾಂಗೋಸ್ಟೀನ್, ಐವತ್ತು ಆವಕಾಡೊ ಮತ್ತು ನೂರು ಪಪ್ಪಾಯಿ ಗಿಡಗಳನ್ನ ಬೆಳೆದ್ರು. ಜಮೀನಿನಲ್ಲಿದ್ದ ಫಲ ನೀಡದ ಗೋಡಂಬಿ ಮರಗಳನ್ನ ತೆಗೆಸಿ ಭೂಮಿಯನ್ನ ಸಿದ್ಧಪಡಿಸಿ ಹಣ್ಣಿನ ಗಿಡಗಳನ್ನ ನೆಟ್ರು. ಇನ್ನು ಕೊಳವೆ ಬಾವಿ ಕೊರೆಸಿ ನೀರಾವರಿ ವ್ಯವಸ್ಥೆಯನ್ನೂ ಮಾಡಿದ್ರು.
ವಿದೇಶಿ ಹಣ್ಣುಗಳ ವೈವಿಧ್ಯ ಬೆಳೆ. ತಮ್ಮ ಜಮೀನಿನಲ್ಲಿ ಐನೂರು ರಂಬುಟಾನ್ ಸಸಿಗಳನ್ನ ಹದಿನೈದು ಅಡಿ ಅಂತರದಲ್ಲಿ ನೆಟ್ಟಿರುವ ಚೇತನ್ ಶಿಫಾರಸು ಮಾಡಲಾದ ಅಂತರ ಮೂವತ್ತೈದು ಅಡಿಗಳಿಗಿಂತ ಕಡಿಮೆ ಅಂತರದಲ್ಲಿ ಸಸಿಗಳನ್ನ ನೆಟ್ಟಿದ್ದಾರೆ. ಹೀಗಿರುವುದಕ್ಕಿಂತ ಹೆಚ್ಚು ನೂರು ರಂಬುಟಾನ್ ಮರಗಳನ್ನ ಚೇತನ್ ನೆಟ್ಟಿದ್ದಾರೆ. ಸದ್ಯ ಅದು ಫಲ ಕೊಡ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದ್ರು. ಇನ್ನು ಮ್ಯಾಂಗೋಸ್ಟೀನ್ ಎಂಬ ವಿದೇಶಿ ಹಣ್ಣಿಗೆ ಭಾರಿ ಬೇಡಿಕೆ ಇದೆ. ಈ ಹಣ್ಣಿಗೆ ಸಗಟು ಮಾರುಕಟ್ಟೆಯಲ್ಲಿ ಕೆಜಿಗೆ ಇನ್ನೂರ ಐವತ್ತು ರೂಪಾಯಿ, ಹಾಗೆಯೇ ನಾನೂರರಿಂದ ಐನೂರು ರೂಪಾಯಿಯೂ ಇದೆ. ಸಾಂಬಾರ್ ಪದಾರ್ಥಗಳ ಪೈಕಿ ಇವರ ಅರ್ಧ ಎಕರೆಯಲ್ಲಿ ವೆನಿಲ್ಲಾ, ಒಂದು ಸಾವಿರಕ್ಕೂ ಹೆಚ್ಚು ಕರಿಮೆಣಸು ಬಳ್ಳಿ, ನಲವತ್ತು ಅಡಕೆ, ಮಾಸು ಹೂವು, ಅರಿಶಿನ ಗಿಡಗಳನ್ನ ನೆಟ್ಟಿ ಒಳ್ಳೆ ಆದಾಯ ಪಡೆಯುತ್ತಿದ್ದಾರೆ. ಚೇತನ್ರಿಂದ ಸಾವಯವ ಕೃಷಿ ಪದ್ಧತಿಗೆ ಆದ್ಯತೆ. ಕೃಷಿಯಲ್ಲಿ ಕೀಟನಾಶಕ ಬಳಸದೆ ಸಾವಯವ ಕೃಷಿ ಪದ್ಧತಿಯನ್ನ ರೈತ ಅನುಸರಿಸುತ್ತಿದ್ದಾರೆ. ಕಬ್ಬಿನ ಸಾರದಿಂದ ತಯಾರಿಸಿದ ಜೈವಿಕ ಪೊಟ್ಯಾಶೋ ಎಂಬ ಜೈವಿಕ ಗೊಬ್ಬರವನ್ನ ಬಳಸೋದಾಗಿ ಹೇಳ್ತಾರೆ. ಇನ್ನು ಹೊಲದ ಸುತ್ತ ದನದ ಸಗಣಿಯನ್ನ ಬಳಸುತ್ತಾರೆ. ಇದು ಕಳೆ ನಿವಾರಣೆಗೆ ಉತ್ತಮವಾಗಿದೆ ಎಂದು ಚೇತನ್ ಹೇಳಿದ್ರು. ಚೇತನ್ ತನ್ನೊಂದಿಗೆ ಇತರೆ ರೈತರಿಗೂ ಆಧುನಿಕ ಕೃಷಿ ಪದ್ಧತಿಯ ಮಾಹಿತಿಯನ್ನ ನೀಡುತ್ತಿದ್ದು, ಹಲವಾರು ರೈತರಿಗೆ ಬೆಂಬಲ ಹಾಗೂ ಸಹಾಯವನ್ನೊದಗಿಸಿದ್ದಾರೆ. ಇನ್ನು ಸಗಟು ವ್ಯಾಪಾರಿಗಳು ಮತ್ತು ಮಂಡಿಗಳನ್ನ ಕಡಿತಗೊಳಿಸುವುದು ರೈತರಿಗೆ ಲಾಭದಾಯಕವಾಗುವ ಏಕೈಕ ಮಾರ್ಗವಾಗಿದೆ ಎಂಬುದು ಅವರ ಸಲಹೆಯಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.